ಸರಿ ಸರ್ ಇನ್ನು ರೌಂಡ್ 20% ಮಾಡ್ತಾರೆ ಹೊರಗಡೆ ಬಂದ ಬಿಡ್ರಿ ಎಲ್ಲಾದ್ರೂ ಆಯ್ತು ತಮ್ಮಣ್ಣ ಎಲ್ಲ ಬಾಯ್ತು ಸರ್ ಈ ಒಂದು ನಿಲ್ಲಕ್ಕೆ ಸರ್ ಕಾರಣ ನಿಯ ವ್ಯಾಗಲ ಪಾಯ ಸುಳ್ಗರು ನೀ ಹೇ ತನೋಳ್ಗಡ ಪ್ರಸೋದಾನಾ ಹೊರಗಡೆ ಇಲ್ಲ್ಲ ಸರ್ ನಿಂಗೆ ಹಾಗೆ ತೆಗಿ ಕೊಡಿ ಸರ್ ಕುಡಿ ಕುಡಿ ಅನಂತ ನಾನು ಹೆಚ್ಚಿ ಅಭಿನ ಏನ್ ಮಾಡ್ತಾ ಪ್ರಾಧಿಕಾರ ಮಾಡಿದ್ದೀವಿ ಆ ಪ್ರಾಧಿಕಾರ ಮಾಡಿದ್ಮೇಲೆ ಪ್ರಮಾದೇವಿಯವರು ಸ್ಟೇ ತಗೊಂಡ್ರು ಮೊದಲನೇ ಸಭೆ ಕರೆದಿದ್ದೀವಿ ಚಾಮುಂಡಿ ಮೊದಲನೇ ಸಭೆ

ಬೆರೆಡಕ್ಕೆ ಸರ್ ಈಗ ಅಂಗನವಾಡಿ ಕಾರ್ಯಕರ್ತರಿಗೆ ಮೂರು ತಿಂಗಳಿಂದ ಸಂಬಳ ಆಗಿಲ್ಲ ಅಂತ ಹೇಳಿ ಅವರೆಲ್ಲರೂ ಪ್ರತಿಭಟನೆ ಕೋಲಾರ ಕೋಲಾರ ಭಾಗದಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ ಎಲ್ಲಾ ಕೊಟ್ಟಿದ್ದೀವಿ ಸರ್ ಮೂರು ತಿಂಗಳಿಂದ ಆಗಿಲ್ಲ ಅಂತ ಗೊತ್ತಿಲ್ಲ ಚೆಕ್ ಮಾಡಿಸ್ತೀನಿ ಸರ್ ಕೋವಿಡ್ ವಿಚಾರದಲ್ಲಿ ನಿಮಗೆ ತಂಗೊಂದುର୍ದಿ ತಲ್ಪ ಇದೆ ಯಾವಾಗ ಕೋವಿಡ್ ವಿಚಾರದಲ್ಲಿ ಅಂತಾರಾ ರೋಡિલે ಇನ್ನ ರೋಡ್ ಮೇಲೆ ಕ್ಯಾಬಿನೆಟ್ ಮುಂದೆ ಗುರುವಾರ ಕ್ಯಾಬಿನೆಟ್ ಗುರುವಾರ ಗುರುವಾರ ಅವತ್ತು ಕ್ಯಾಬಿನೆಟ್ ಮುಂದೆ ಇಡ್ತೀವಿ ಅಲ್ಲಿ ಏನು ಶಿಫಾರಸು ಮಾಡಿದಾರೋ ಅಂತ ಗೊತ್ತಿಲ್ಲ ಕ್ಯಾಬಿನೆಟ್ನಲ್ಲಿ ನಿಷ್ಕತೆ